ಇವತ್ತು ನಮ್ಮೆಲ್ಲರ ಫೇವ್ರೆಟ್ ಹಬ್ಬ ಹೊಸ್ತಡಕು ಹಬ್ಬ. ಹೊಸ್ತಡಕು ಹಬ್ಬ ಅಂದ್ರೆ ಬಾಡು ಬಾಡು ಬಾಡು. ನಮ್ಮಪ್ಪ ಬೆಳಗ್ಗೆ ಬೇಗ ಎದ್ದು 1 ಕೆಜಿ ಮಟನ್ ತಗೊಂಬಂದವ್ರೆ. ಪ್ರೈಸು 800 ರೂಪಾಯಿ. ನಮ್ಮಮ್ಮನೂ ಬೆಳಗ್ಗೆ ಬೇಗ ಎದ್ದು ನನಗೋಸ್ಕರ ಮಟನ್ ಸಾರನ್ನ ಮಾಡವ್ರೆ. ನನಗೆ ಮಟನ್ ಬಿರಿಯಾನಿ, ಮಟನ್ ಫ್ರೈ ಇಷ್ಟ ಆಗೋದಿಲ್ಲ, ಮಟನ್ ಸಾರಂತೂ ಸಖತ್ ಇಷ್ಟ ಆಗುತ್ತೆ. ಬೆಳ್ಳಂ ಬೆಳಗ್ಗೆ ಮಟನ್ ಸಾರ್ ಜೊತೆಗೆ ಕಾಂಬಿನೇಷನ್ ಏನಪ್ಪಾ ಅಂದ್ರೆ ಪೂರಿ. ಬಿಸಿ ಬಿಸಿ ಪೂರಿ ಕೂಡ ರೆಡಿಯಾಗಿದೆ. ಬ್ಯಾಟಿಂಗ್ ಸ್ಟಾರ್ಟ್ ಮಾಡೋಣ ಬನ್ನಿ. 3 ಪೂರಿ ಜೊತೆಗೆ ಮಟನ್ ಸಾರು. ಮಟನ್ ಸಖತ್ತಾಗಿ ಬೆಂದಿದೆ. ಮಟನ್ ಸಾರ್ಗೆ ಮಸಾಲೆ ಅಂತೂ ಸೂಪರ್ ಆಗಿದೆ. ಪೂರಿನ ಮುರ್ಕೊಂಡು ಮಟನ್ ಸಾರ್ನ ಅದೊಳಗಡೆ ಹಾಕೊಂಡು ತಿಂದ್ರೆ ಸ್ವರ್ಗನೇ ಗುರು. ಪ್ರತಿ ಬೈಟಲ್ಲೂ ಕೂಡ ಎಂಜಾಯ್ ಮಾಡ್ಕೊಂಡ್ ತಿಂದೆ. ಪೂರಿ ಜೊತೆಗೆ ಮಟನ್ ಸಾರ್ ಅಂತೂ ಸಖತ್ತಾಗಿತ್ತು. ಮೂರಲ್ಲ ಗುರು, 6 ಪೂರಿ ತಿಂದೆ. ನನಗಂತೂ ಇಷ್ಟ ಆಯ್ತು.
ಮಧ್ಯಾಹ್ನ 1:30.
ಮಧ್ಯಾಹ್ನದ ಸ್ಪೆಷಲ್ ಏನಪ್ಪಾ ಅಂದ್ರೆ Raggi Mudde. ಪ್ರತಿದಿನ ನಾನು Raggi Mudde ತಿಂತಾನೆ ಇರ್ತೀನಿ, ಆದ್ರೆ ಇವತ್ತು ಮಟನ್ ಸಾರು ಜೊತೆ ತಿಂತಾ ಇದ್ದೀನಿ. ರಾಗಿ ಮುದ್ದೆಗೆ ಬೆಸ್ಟ್ ಕಾಂಬಿನೇಷನ್ ಏನಪ್ಪಾ ಅಂದ್ರೆ ಮಟನ್ ಸಾರು ಅಥವಾ ನಾಟಿ ಕೋಳಿ ಸಾರು. ಇವತ್ತು ಹೊಸ್ತಡಕ್ಕಾಗಿರೋದ್ರಿಂದ ಮಟನ್ ಸಾರು ನಮ್ಮ ಮನೇಲಿ ಇತ್ತು, ಅದಕ್ಕೆ ತಿಂತಾ ಇದ್ದೀನಿ. ನೀವು ಕೂಡ ಕಮೆಂಟ್ ಮಾಡಿ ನಿಮ್ಮ ಮನೇಲಿ ಹೊಸ್ತಡಕು ಹಬ್ಬನ ಹೇಗೆ ಆಚರಣೆ ಮಾಡಿದ್ರಿ ಅಂತ, ಏನೇನ್ ವೆರೈಟಿಗಳೆಲ್ಲ ಇವತ್ತು ತಿಂದ್ರಿ ಅಂತ ಕಮೆಂಟ್ ಮಾಡಿ. ಇದಾಗಿತ್ತು ನಮ್ಮನೆಯ ಹೊಸ್ತಡಕು ಹಬ್ಬ. ವಿಡಿಯೋ ಇಷ್ಟ ಆಗಿದ್ರೆ ಫಾಲೋ ಮಾಡ್ತಾ ಬನ್ನಿ.